Hello, good morning, welcome back to another vlog. ಇವತ್ತು 7ನೇ ತಾರೀಕು ಫ್ರೈಡೇ ಗೈಸ್. ಟೈಮ್ ಆಗಿದೆ ಮಧ್ಯಾಹ್ನ 12 ಗಂಟೆ ಬರ್ತಿ. ಜಸ್ಟ್ ಇವಾಗ ಉಜಿರೆಗೆ ರೀಚ್ ಆದೆ ಅಷ್ಟೇ. ಲಾಸ್ಟ್ ವ್ಲಾಗಲ್ಲಿ ಕಲ್ಲಡ್ಕದಲ್ಲಿದ್ದೆ, ಇವಾಗ ಜಸ್ಟ್ ಉಜಿರೆಗೆ ಬಂದೆ ಅಷ್ಟೇ ಗೈಸ್. ನಾನು ಅಲ್ಲಿಂದ ಬರ್ತಾ ನಾನು ವ್ಲಾಗ್ ಮಾಡಿಲ್ಲ, because urgent ಅರ್ಜೆಂಟಲ್ಲಿ ಹೊರಡಿದ್ದು. 9:30ಗೆ ಕಲ್ಲಡ್ಕ ಮನೆಯಿಂದ ಹೊರಟ್ವಿ. 10 ಗಂಟೆಗೆ ಬಸ್ ಸಿಕ್ತು ಬೀಸ್ ರೋಡಿಂದ. 11 ಗಂಟೆಗೆ ಇಲ್ಲಿದ್ದೇವೆ ನಾವು ಉಜಿರೆಯಲ್ಲಿ. ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇತ್ತು ಉಜಿರೆಯಲ್ಲಿ, ಅದೆಲ್ಲ ಮಾಡಿ ಜಸ್ಟ್ ಮನೆಗೆ ಬಂದಿದ್ದಷ್ಟೇ. ಬಂದು ಕೂತಿದ್ದೇನೆ ಅಷ್ಟೇ ನಾನು. ಸ್ವಸ್ತಿಯವರು ಬಂದು ಕೂಡ ಅಂಗಡಿಗೆ ಹೋದರು, ಏನಾದರೂ ಜ್ಯೂಸ್ ತೊಗೊಂಡು ಬರ್ತೇನೆ ಅಂತೇಳಿ. ಆ್ಯಂಡ್ ಉಜಿರೆಗೆ ಬಂದಿದ್ದೇನೆಂದರೆ, ನಾವು ಇವತ್ತು ನೈಟ್ ನಾವು ಬೆಂಗಳೂರಿಗೆ ಹೋಗೋದು ಅಂತೇಳಿ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೇನೆ, ನಾವು ಬೆಂಗಳೂರಿಗೆ ಹೋಗ್ತಿದ್ದೇವೆ ಅಂತೇಳಿ. ಸೊ ಇವತ್ತು ನೈಟ್ ಹೋದರೆ ಸ್ಯಾಟರ್ಡೆ ಒನ್ ಡೇ ರೂಮ್ ಮಾಡಿ ಸ್ಟೇ ಆಗಿ ಸಂಡೇ ಫಂಕ್ಷನ್ ಗೈಸ್, ಸಂಡೇ ಫಂಕ್ಷನಿಗೆ ಹೋಗೋಣ ಅಂತೇಳಿ. ಇಲ್ದಿದ್ರೆ ಸ್ಯಾಟರ್ಡೆ ನೈಟ್ ನಾವು ಹೊರಟ್ರೆ ಸಂಡೇ ಮಾರ್ನಿಂಗಲ್ಲಿ ರೀಚ್ ಆಗ್ತೇವೆ. ಸೊ ಇಲ್ಲಿಂದ ಡ್ರೆಸ್ ಎಲ್ಲ ವೇರ್ ಮಾಡಿಕೊಂಡು ಹೋದರೆ, ರೆಡಿಯಾಗಿ ಸಾರಿ ಎಲ್ಲ ವೇರ್ ಮಾಡ್ಕೊಂಡು ಹೋದರೆ ನೆಕ್ಸ್ಟ್ ಡೇ ಫಂಕ್ಷನ್ ದಿವಸ ಎಲ್ಲ ಒಟ್ರಾಶಿ ಆಗಿರುತ್ತಲ್ಲ. ಸೊ ಹಾಗಾಗಿ ಒನ್ ಡೇ ಬಿಫೋರ್ ಹೋಗಿ ಎಲ್ಲಾದರೂ ಸ್ಟೇ ಆಗಿ ರೂಮಲ್ಲಿ ನೆಕ್ಸ್ಟ್ ಫಂಕ್ಷನಿಗೆ ಹೋಗೋಣ ಅಂತೇಳಿ. ನಾಗು ಮನೆಗೇನೆ ಬರಲಿಕ್ಕೆ ಹೇಳಿದ್ದಾಳೆ, because ಫಂಕ್ಷನಲ್ಲಿ ಇರೋದ್ರಿಂದ ಸರಿಯಾಗಲ್ಲ, ಅವ್ರದ್ದೇ ರಿಲೇಟಿವ್ಸ್ ಎಲ್ಲ ಇರ್ತಾರೆ. ಸೊ ಹಾಗಾಗಿ ಒನ್ ಡೇ ಬಿಫೋರ್ ಹೋಗಿ ಸ್ಟೇ ಆಗಿ ರೂಮ್ ಮಾಡಿ ಅಲ್ಲಿಂದ ಮತ್ತೆ ಹೋಗೋಣ ಅಂತ ಅಂದ್ಕೊಂಡಿದ್ದೇವೆ. ಸೊ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ ಗೈಸ್. ನಾನು, ನನ್ನ ಹಸ್ಬೆಂಡ್, ವಂಶಿ ಹೋಗ್ತಾ ಇದ್ದೇವೆ. ಸೊ ವಂಶಿಗೆ ಕೆಲಸ ಇದೆ ಅಂತ ಹೇಳಿ ನೀವು ಹೋಗಿರಿ ಉಜಿರೆಗೆ, ಸಂಜೆ ನಾನು ಬರ್ತೇನೆ ಉಜಿರೆಗೆ ಅಂತ ಅಂದಿದ್ದಾನೆ. ಸೊ ಮೇ ಬಿ ಸಂಜೆ ಎಲ್ಲ ಅಷ್ಟೊತ್ತಿಗೆ ಇಲ್ಲಿ ರೀಚ್ ಆಗ್ತಾನೆ ಅವನು. ನಾವು ಮೂವರು ಹೋಗ್ತೇವೆ. ಟಿಕೆಟ್ ಎಲ್ಲ ಬುಕ್ ಮಾಡಿ ಬಂದ್ವಿ ಗೈಸ್. ದೊಡ್ಡಮ್ಮ ಅದಾನೆ ಇಚ್ಚೆ ಯಾರು ಬರ್ತೀರ ಅಂಗಡಿ ಪೋಯಿನಿ ಯಾರು ಜ್ಯೂಸು ಬೊಕದಾಯ್ದ ಮೂಲು ಜ್ಯೂಸ್ ಇಜ್ಜೆ ಫ್ರಿಜ್ಡ್. ಸೊ ಹಾಗಾಗಿ ಬಂದ್ವಿ ಗೈಸ್. ವ್ಲಾಗ್ ಶುರು ಮಾಡಿದ್ದೇನೆ ನಾನು. ಸಾರಿ ವೇರ್ ಮಾಡೋದ್ರಿಂದ ಸಾರಿ ಪ್ಲೀಟ್ ಎಲ್ಲ ಮಾಡಬೇಕು, ಪ್ರೀ ಪ್ಲೀಟ್ ಎಲ್ಲ. ಹಾಗಾಗಿ ಸ್ವಲ್ಪ ಬೇಗ ಬಂದದ್ದು ನಾವು. ಆ್ಯಂಡ್ ಇನ್ನು ವಂಶಿ ಬಂದಂತ ಹೊರಡ್ತೀವಲ್ಲ ಬೆಂಗಳೂರಿಗೆ, ಸೊ ಆವಾಗ ನಾನು ಸಿಗ್ತೇನೆ ನಿಮಗೆ. Okay, so keep watching guys. Guys, 9:45 ಆಯಿತು, ಹೊರಟಾಯಿತು. ಈ ಶರ್ಟ್ ಮತ್ತು ಮ್ಯಾಕ್ಸಲ್ಲಿ ಮೊನ್ನೆ ತೊಗೊಂಡಿರೋ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ, ನಾನು ತೋರಿಸ್ತೇನೆ. ಸೊ ಯಾರೊಂದು ಕ್ಲಿಪ್ ಹಾಕೋಬೇಕು ಗೈಸ್ ಅಷ್ಟೇ. ಆ್ಯಂಡ್ ವಂಶಿ ಬಂದ, ಊಟ ಎಲ್ಲ ಮಾಡಿ ಆಯಿತು ಒಂದು. ಸೊ ಇನ್ನು 10 ಗಂಟೆಗೆ ಇಲ್ಲಿಂದ ಹೊರಡುದು, 10:45ಕ್ಕೆ ಆ್ಯಕ್ಚುಲಿ ಬಸ್ ಇರೋದು ಗೈಸ್. ಆ್ಯಂಡ್ ನನ್ನ ಔಟ್ಫಿಟ್ ತೋರಿಸ್ತೇನೆ, wait. And see, this is my outfit. Pink shirt ನೋಡಿರ್ತೀರಿ, ಇದು ಹೊಸ ಪ್ಯಾಂಟ್ ನಂದು, ಮ್ಯಾಕ್ಸಲ್ಲಿ ತೊಗೊಂಡಿರೋದು. ಸ್ಟ್ರೆಚಬಲ್ ಗೈಸ್, ಕಂಫರ್ಟಬಲ್ ಆಗಿದೆ. ಸೊ ಯಾ, ಕೂದಲು ಒಂದು ಟೈ ಮಾಡಬೇಕಷ್ಟೇ, ಮತ್ತೆಂತ ಹಾಕಿಲ್ಲ. ಸ್ಟಿಕ್ಕರ್ ಒಂದು ಇಟ್ಟಿದ್ದೇನೆ, ದೇವರ ಪ್ರಸಾದ ಒಂದು ಹಾಕಿದ್ದೀನಿ ಅಷ್ಟೇ. ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್, that's it. ಸ್ವಸ್ತಿ ಅವರು ಇದೇ ಶರ್ಟ್ ಹಾಕ್ಕೊಂಡಿದ್ದಾರೆ. ಬೈ ಏನು ಎಂತ ಹೇಳೋದು, ಏನೋ ಒಂದು ವರ್ಡ್ ಬರ್ತಾ ಇಲ್ಲ ಗೈಸ್ ನನಗೆ. ಕೋ ಇನ್ಸಿಡೆಂಟ್ ಗೈಸ್, ಅವರು ಇದೇ ಶರ್ಟ್, ನಾನು ಇದೇ ಶರ್ಟ್ ಹಾಕ್ಕೊಂಡಿದ್ದೀನಿ. 10 ಗಂಟೆಗೆ ಕರೆಕ್ಟಾಗಿ ಪ್ರವೀಣನ ಆಟೋ ಬರಲಿಕ್ಕೆ ಹೇಳಿದ್ದೇವೆ, because 10:45ಕ್ಕೆ ಧರ್ಮಸ್ಥಳದಿಂದ ನಮಗೆ ಬಸ್ ಇರೋದು. ರಾಜಹಂಸ ಗೈಸ್, ರಾಜಹಂಸನ ಐರಾವತನ? ರಾಜಹಂಸ ಅನಿಸುತ್ತೆ. ಮೂರು ಸೀಟ್ ಬುಕ್ ಮಾಡಿದ್ದೀವಿ. ರಿಸ್ಕ್ ಬೇಡ ಅಂತೇಳಿ ಬುಕ್ ಮಾಡಿದೆ ನಾನು. ಸಮ್ಟೈಮ್ಸ್ ಇರುತ್ತೆ, ಏನು ಸೀಟೆಲ್ಲ ಇರುತ್ತೆ, ಸಮ್ಟೈಮ್ಸ್ ಇರಲ್ಲ. ಸೊ ಹಾಗಾಗಿ ಸೇಫಿಗೆ ಇರಲಿ ಅಂತೇಳಿ ಬುಕ್ ಮಾಡಿದ್ದೇನೆ. ಸೊ ಕೂದಲು ಒಂದು ಟೈಮ್ ಮಾಡಿದ್ರೆ ಆಯಿತು. ಊಟ ಎಲ್ಲ ಆಯಿತು. ಚಿಕನ್ ಸಾಂಬಾರು ಮಾಡಿದರು, ಕೋರಿ ರೊಟ್ಟೆ ಮತ್ತು ಚಿಕನ್ ಸಾಂಬಾರು ಗೈಸ್. ಆ್ಯಂಡ್ ಇನ್ನು ಹೋಗೋದು ಅಷ್ಟೇ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಆಫ್ಟರ್ 8 ಇಯರ್ಸ್ ಆದ ನಂತರ, ಅಂದರೆ 8 ಇಯರ್ಸ್ ಬ್ಯಾಕ್ ನನ್ನ ಗಂಡ ಬೆಂಗಳೂರಿಗೆ ಹೋಗಿದ್ರಂತೆ PU ಅಲ್ಲಿರಬೇಕಾದ್ರೆ. ಸೊ ಇವಾಗ ಹೋಗ್ತಿರೋದು, ಅದು ಬಿಟ್ಟರೆ ಇವಾಗಲೇ ಪಾಪ ಸೆಕೆಂಡ್ ಟೈಮ್ ಅವ್ರು ಹೋಗ್ತಿರೋದು. ಸೊ ಅದೊಂದು. Yeah, let's go, let's go guys, let's go. ನಮ್ಮ ಲಗೇಜ್, ಇನ್ನೊಂದು ಬ್ಯಾಗ್. ಆ್ಯಂಡ್ ಇವರು ಕೂಡ ಪಿಂಕ್ ಹಾಕಿದ್ದಾರೆ ನೋಡಿ ನನ್ನ ಹಸ್ಬೆಂಡ್. ಆ್ಯಂಡ್ ಇದರಲ್ಲಿ ನಾಗು ಮಗಳಿಗೆ ಗಿಫ್ಟ್ ಮತ್ತು ನಂದ್ರಲ್ಲಿ ಸಾರಿ ಪ್ರೀಪ್ಲೀಟ್ ಮಾಡಿದ್ದಿದೆ ಗೈಸ್. ಇಲ್ಲಿ ನೋಡಿ ಈ ಜನ, ವಂಶಿತ್ ಅದವರ ಬ್ಯಾಗ್.
Bye bye.
<laughs> ಪ್ರವೀಣನ ಬರ್ತಾನೆ ಗೈಸ್. ಹೊರಟಿತ್ತು ಅವರ ಮನೆಯಿಂದ ರಿಕ್ಷಾ, ನನಗೆ ಸೌಂಡ್ ಕೇಳ್ತು. ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಬಸ್ಸಿಗೆ ವೆಯ್ಟಿಂಗ್ ಗೈಸ್. ಆ್ಯಂಡ್ 10 ಮಿನಿಟ್ಸಲ್ಲಿ ಬರುತ್ತೆ ಅಂತೆ ಬಸ್. ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಅಲ್ಲಿ. Hello guys, good morning. ಹಾಂ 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 ಅದು ಮೂಲೆ ದೀಲೆ ಇದೆ ಇದೆ ಸರ್. ಆ್ಯಂಡ್ ಜಸ್ಟ್ ಮೆಜೆಸ್ಟಿಕ್ ರೀಚ್ ಆದ್ವಿ. ಮೆಜೆಸ್ಟಿಕ್ಕಿಗೆ 5:45ಕ್ಕೆ ರೀಚ್ ಆದ್ವಿ ಗೈಸ್. ಇವತ್ತು ಸ್ಯಾಟರ್ಡೆ. ಆ್ಯಂಡ್ ರೂಮ್ಸು ಇಲ್ಲೇ, ಹಾಂ, ರೂಮ್ಸ್ ಇಲ್ಲೇ ಮೆಜೆಸ್ಟಿಕ್ ನಿಯರೇ ಮಾಡು ಅಂತೇಳಿ ಮಾಡಿದ್ವಿ. ಎರಡು ರೂಮ್ಸ್ ನೋಡಿದ್ವಿ, ಅದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ನಾವು ಮೂರು ಜನ ಇದ್ವಲ್ಲ, ಒಂದೇ ರೂಮಲ್ಲಿ, ಉಲೆ ಇದಿಲ್ಲ, ಒಂದೇ ರೂಮಲ್ಲಿ ಇರುವಾಗೆ ಲಾಸ್ಟಿಗೆ ಒಂದು ಸಿಕ್ತಿದ್ದು. ಮೂರನೇ ಟೈಮ್, ತ್ರೀ ಟೈಮ್ಸ್ ನೋಡಿದ್ರಲ್ಲಿ ಇದು ನಮಗೆ ಚೂಸ್ ಆಗಿರೋದು. ಸೊ ಹೈಜಿನ್ ಕೂಡ ಇದೆ. ಫಸ್ಟ್ ಎರಡು ನೋಡಿದಷ್ಟು ಹೈಜಿನ್ ಇರಲಿಲ್ಲ. ಇಲ್ಲೇ ಮೆಜೆಸ್ಟಿಕ್ ನಿಯರೇ ಮಾಡಿದ್ವಿ ಗೈಸ್. ಟೈಮು ಇವಾಗಷ್ಟೇ 6:30, 6:45 ಆಯಿತು. ಆ್ಯಂಡ್ ಇಲ್ಲಿ ನೋಡಿ, ಇವನು ಇಲ್ಲಿದ್ದಾನೆ. <laughs> ಸೊ ಇನ್ನು ಫ್ರೆಶ್ ಅಪ್ ಆಗಿ ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ಬೇಕು. ನಾನು ರೂಮ್ ಒಮ್ಮೆ ತೋರಿಸ್ತೇನೆ ನಿಮಗೆ. ಪಾಸ್ವರ್ಡ್ ಏನಾರು ವೈಫೈದಾ?
ಒಂದು ನಿಮಿಷ ಗೈಸ್, ತೋರಿಸ್ತೇನೆ. ಹೀಗೆ ಬಂದರೆ ಇದು ರೂಮ್ ಗೈಸ್, 101. ಸೊ ಇಲ್ಲೆರಡು ಬೆಡ್, ಇಬ್ಬರಿಗೆ ಮಲ್ಕೋಬೋದು. ಇಲ್ಲೊಂದು ಸಪ್ರೇಟ್ ಇದೆ. ಆ್ಯಂಡ್ ಇಲ್ಲಿ TV ಇದೆ ಗೈಸ್. ಆ್ಯಂಡ್ ವೈಫೈ ಎಲ್ಲ ಫ್ರೀ ಇದೆ. ಅದು ಬಿಟ್ಟರೆ AC, fan ಎರಡೂ ಇದೆ. ಇಲ್ಲೊಂದು ಮಿರರ್ ಗೈಸ್. ಆ್ಯಂಡ್ ಅಲ್ಲಿ ವಾರ್ಡ್ರೂಮ್ ಥರ ಇದೆ. ಇದು ವಾಶ್ರೂಮ್. ವಾಶ್ರೂಮ್ ಎಲ್ಲ ಕ್ಲೀನ್ ಇದೆ, ಅದಕ್ಕೆ ನಾನು ಇದು ಓಕೆ ಅಂತ ಅಂದಿದ್ದು ಗೈಸ್. ಆ ಎರಡು ಅಷ್ಟು ಕ್ಲೀನ್ ಇರಲಿಲ್ಲ ಫಸ್ಟ್ ಎರಡು ನೋಡಿದ್ದು. ಸೊ ಇದು ಬೆಟರ್ ಇದೆ ಅಂತ ಹೇಳಿ ಇದನ್ನ ಓಕೆ ಅಂತಂದೆ ನಾನು. ಸೊ ಇದು ಡ್ರೆಸ್ ಎಲ್ಲ ಇಟ್ಕೊಳ್ಳಿಕ್ಕೆ ಗೈಸ್, ವಾರ್ಡ್ರೂಮ್ ಥರ. ಓಕೆ, ವರ್ತ್. ಇದಾಗ್ಬೋದು ಅಂತ ಚೂಸ್ ಮಾಡಿದ್ವಿ. ನನಗೆ ಹೈಜೀನ್ ಇಂಪಾರ್ಟೆಂಟ್, ಸೊ ಹಾಗಾಗಿ ಇದಾಗ್ಬೋದು ಅಂತ ಚೂಸ್ ಮಾಡಿದೆ ನಾನು. ಆ್ಯಂಡ್ ನಾಳೆ ಇಲ್ಲಿಂದ ಮಾರ್ನಿಂಗ್ ನಾಗು ಮನೆಗೆ ಹೋಗಬೇಕು. ಸೊ 24 ಅವರ್ಸ್ ಅಂತೆ ಚೆಕ್ಔಟ್ ಆಗೋಕ್ಕೆ. ಸೊ ನಾಳೆ 7 ಓ ಕ್ಲಾಕ್ ಒಳಗಡೆ ಚೆಕ್ಔಟ್ ಆಗಬೇಕು ನಾವಿಲ್ಲಿಂದ. ಸೊ ಫಸ್ಟ್ ಇವಾಗ ಫ್ರೆಶ್ ಅಪ್ ಆಗಿ ತಿನ್ನೋಣ ಗೈಸ್, ಹೊಟ್ಟೆಗೆ ಏನಾದರೂ. ನೈಟ್ ತಿಂದಿರೋದು. ದಾದಿ ಅವ್ರೇನೋ ಅಲ್ಲಿ ನುಗ್ತವ್ರೆ. ಇಲ್ಲಿ ನೋಡಿ, ಅವ್ರದ್ದು ಮೆಡಿಮಿಕ್ಸ್ ಸೋಪು ಕೊಟ್ಟವ್ರೆ ಗೈಸ್, ಮೂರು ಸೋಪು. 7:30 ಆಯಿತು ಗೈಸ್. ನಂದು ಫ್ರೆಶ್ ಅಪ್ ಆಗಿ ಆಯಿತು, ತಲೆ ಸ್ನಾನನೇ ಮಾಡಿದೆ ನಾನು. ಆ್ಯಂಡ್ ಮೊನ್ನೆ ಝೂಡಿಯೋದಲ್ಲಿ ತೊಗೊಂಡಿರೋ ಟೀ ಶರ್ಟ್ ಹಾಕ್ಕೊಂಡಿದ್ದೇನೆ. ಆವಾಗ ವೇರ್ ಮಾಡಿರೋ ಪ್ಯಾಂಟೇ ಹಾಕ್ಕೊಂಡಿದ್ದೇನೆ, because ಅದು ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಇದೆ ಹಾಗಾಗಿ. ಆ್ಯಂಡ್ ಇವರು ಆಲ್ರೆಡಿ ಫಸ್ಟ್ ಇವರು ಫ್ರೆಶ್ ಅಪ್ ಆಗೋಕೆ ಹೋದದ್ದು. ಅವರು ಫ್ರೆಶ್ ಅಪ್ ಆಗಿ ನೋಡಿ ಬಿತ್ಕೊಂಡಿದ್ದಾರೆ. ಆ್ಯಂಡ್ ವಂಶಿ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾನೆ. ಅವ್ನು ಬಂದ ನಂತರ ಬ್ರೇಕ್ಫಾಸ್ಟ್ ಮಾಡಬೇಕು ಗೈಸ್ ಎಲ್ಲಾದರೂ. ಸೊ ಬಿಸಿ ಬಿಸಿ ನೀರು ಗೈಸ್, ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ವಿಷಯ ಅಂತ ಗೊತ್ತಾ? ಒಂದು 4:30, 4 ಓ ಕ್ಲಾಕ್ ಅರೌಂಡಿಗೆ ನಂಗೆ ಜೋರು ಎದೆ ಉರಿ ಗೈಸ್ ಸ್ಟಾರ್ಟ್ ಆಗಿರೋದು. ಮತ್ತು ಮನೆಯಿಂದ ಬರಬೇಕಾದ್ರೆ ನಿಂತು ಸ್ವಲ್ಪ ಸ್ವಲ್ಪ ಲೈಟಾಗಿ, ಅದಕ್ಕೆ ಅಮ್ಮ ಕಷಾಯ ಮಾಡಿಟ್ಟು ಕೊಟ್ಟಿದ್ರ, ಅದನ್ನೇ ತೊಗೊಂಡು ಬಂದಿದ್ದೆ. ಅದನ್ನೇ ಸ್ವಲ್ಪ ಕುಡ್ದೆ, ಆದರೂ ಕಡಿಮೆ ಆಗಲಿಲ್ಲ. ನಾನು ಅಂದ್ಕೊಂಡೆ ಹಾರ್ಟ್ ಅಟ್ಯಾಕ್, ಇವತ್ತು ಹೋಗ್ತೇನೆ ಬೆಂಗಳೂರಲ್ಲಿ ಅಂತೇಳಿ, ಆ ಥರ ಎಲ್ಲ ಫೀಲ್ ಆಯಿತು. ಸೊ ಇವಾಗ ಒಂದು ಗ್ಯಾಸ್ಟ್ರಿಕ್ ಇದು ಮಾತ್ರ ತೊಗೋಬೇಕಾಯ್ತು ಗೈಸ್. ಮೇ ಬಿ ಗ್ಯಾಸ್ಟ್ರಿಕ್ ಇಂದ ಅಂತ ಅನಿಸುತ್ತೆ. ಸೊ ತಗೋಬೇಕು. ನನಗೆ ಸಿಕ್ಕಾಪಟ್ಟೆ ಭಯ ಆಯ್ತಾಯ್ತಾ, ಎದೆ ಉರಿ ಸ್ಟಾರ್ಟ್ ಆದಾಗ, ಎದೆ ಮಿಡಲ್ ಪೋರ್ಷನಲ್ಲೆಲ್ಲ ನೋವು ಸ್ಟಾರ್ಟ್ ಆದಾಗ. ಸೊ ಜ್ಯುವೆಲ್ರಿ ಎಲ್ಲ ತೆಗೆದಿಟ್ಟು ನಾನು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದು ಗೈಸ್. ಶಾಪಿಂಗ್ ಇಟ್ಟಿದ್ದೇನೆ ಗೈಸ್, ನೋಡಿ ಇಲ್ಲೆಲ್ಲ ಇದೆ. ಇದು ಜಿಮ್ಮಿಗೆ ಅಂತ ತೊಗೊಂಡಿರೋ ಟೀ ಶರ್ಟ್ ಗೈಸ್, ಲೂಸ್ ಇದೆ. ಇವರು ಬ್ಲ್ಯಾಕ್ ಪ್ಯಾಂಟ್, ನಾನು ಬ್ಲ್ಯಾಕ್ ಪ್ಯಾಂಟ್ ಕುಳ್ಳ. <laughs> ಸೊ ಫುಲ್ ಲೂಸೇ ಇದೆ ಜಿಮ್ ಟೀ ಶರ್ಟ್ ಇದು. ಆ್ಯಂಡ್ ಒಂದು ಬಂದ ನಂತರ ನೋಡು, ಬ್ರೇಕ್ಫಾಸ್ಟಿಗೆ ಹೋಗುತ್ತೆ ಗೈಸ್. ಓಕೆ, ಸ್ವಲ್ಪ ಬಿದ್ಕೊಳ್ಳೋ ಇಲ್ಲಿ.
ಗೈಸ್, ವಂಶಿ ಕೂಡ ಫ್ರೆಶ್ ಅಪ್ ಆಗಿ ಬಂದ. ಅಂಡ್ ಇವಾಗ ಚಾ ಕುಡಿಲಿಕ್ಕೆ ಹೋಗ್ತಾ ಇದ್ದೇವೆ ಗೈಸ್. ಇದು ಮೋಸ ಆಯ್ತು ಗೈಸ್. ಎಂತ ಗೊತ್ತಾ, ಇಲ್ಲಿ ಯಾಕೆ ಒಂದು ಚಪ್ಪಲ್ ತರ್ಬೇಕಿತ್ತು. ಅವರಿಬ್ರು ಕೂಡ ಶೂ, ನಂದು ಕೂಡ ಹೀಲ್ಡ್. ನಾನು ಸಾಗಿ ಆಗ್ತೇನಲ್ಲ, ಹಾಗಾಗಿ ಅಬ್ಬ ಹೀಲ್ಡ್ ಹಾಕುವಂತ ಹೇಳಿ ಹೀಲ್ಡ್ ತಗೊಂಡ್ ಬಂದು ಗೈಸ್. ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ಕಷ್ಟ ಆಗ್ತದೆ. And ನನ್ನ ವೀಡಿಯೋ ನನ್ನ ಗಂಡ ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ವಂಶಿ ನೋಡಿ, ಚಾ ಕುಡಿಲಿಕ್ಕೆ ರೆಡಿ ಆಗಿದ್ದಾನೆ. So let's go guys, ಹೋಗುವ ಬರ, ಹೋಗೋಣ ಗೈಸ್, ಬನ್ನಿ. Let's go.
इधर रखने क्या? हम पकड़ने का। आपको मर्जी है।
आपका मर्जी ले, आपका मर्जी. ಗೈಸ್, ಇದು ಎಂಟ್ರೆನ್ಸ್ ಇಲ್ಲ. ಫಿಶ್ ಫಿಶ್ ನೋಡಿ.
ಅಣ್ಣ, ಇಲ್ಲಿ ಹೋಟೆಲ್ ಒಂದು ಉಡುಪಿ ಮಂಗಳೂರು ಶೈಲಿಯಲ್ಲಿ.
ಲೆಫ್ಟ್ ಸೈಡ್ ಅಲ್ಲಿ ಉಂಟು. ಲೆಫ್ಟ್ ಸೈಡ್ ಅಲ್ಲಿ ಉಡುಪಿ ಒಂದು ಹೋಟೆಲ್, ಉಡುಪಿ ಕೃಷ್ಣ ವೈಭವ ಅಂತ. Pure vegetarian.
Hotel. Udupi ಹೋಟೆಲ್ಗೆ ಬಂದೆ ಗೈಸ್ ಇಲ್ಲಿ ನೋಡಿ. ಹಾ.
ಬಂದು ಬಿಡು, ಬಂದು ಬಿಡು.
ಟೊಮೆಟೊ ಬಾತ್ ಮತ್ತೆ ಮೂರು ಮಸಾಲೆ ದೋಸೆ. ಇವನು ಸರ್ವರ್ ನೋಡಿ. ಎಂತ ಬೇಡನ್ನ ಹೇಳುಂಡೆ ಚಂದ ಉಂಟಂತೆ ಗೈಸ್. ಗೈಸ್, ಇವನು ಸರ್ವ್ ಮಾಡ್ತಿದ್ದಾನೆ. ಮೂರು ಮಸಾಲೆ ದೋಸೆ ಹೇಳಿದ್ವಿ. ಅಲ್ಲಿ ನೋಡಿ.
ಚಾಯ.
ಚಾಯ ಮೂರನ್ನ, ಮೂರನ್ನ, ಮೂರು ಮೂರು, ಮೂರನ್ನ ಮೂರು. ಗೈಸ್, ಬಂದ್ವಿ ಬ್ರೇಕ್ಫಾಸ್ಟ್ ಆಗಿ. ಫ್ಯಾನ್ ಆನ್ ಇತ್ತಲ್ಲ. ಅಬ್ಬಾ, ಎಂತ ತಿಂದ್ವಿ ಗೊತ್ತಾ? ಮಸಾಲೆ ದೋಸೆ, ಟೊಮೆಟೊ ಬಾತ್ ಮತ್ತು ಟೀ. ಮತ್ತು ಬರ್ತಾ ನನಗೆ ಗ್ಯಾಸ್ಟ್ರಿಕ್ ಅಂತಂದಲ್ಲ, ಮೆಡಿಕಲ್ಗೆ ಹೋಗಿ ಟ್ಯಾಬ್ಲೆಟ್ಸ್ ಮತ್ತು ಒಂದು ಎಳ್ನೀರು ಕುಡ್ದು ಬಂದ್ವಿ ಗೈಸ್. ಬನಾನ ತೊಗೊಂಡು ಬಂದ್ವಿ ಅಷ್ಟೇ. ಇನ್ನು ತಾಚು ಮಾಡೋದು. ಹಾಂ, ಅಲ್ಲಿ ನಿದ್ದೆ ಇರಲಿಲ್ಲ. ಎಲ್ಲಿ ಗೊತ್ತಾ, ವಂಶ ಒಬ್ಬನೇ ನಿದ್ದೆ ಮಾಡಿದ ಗೈಸ್. ನಾನು ಸ್ವಸ್ತಿ ಅವರು ನಾನೆದೇ ನೋವು ಅಂದದಲ್ಲ ಹೇಳ್ತಿದ್ದಲ್ಲ ಗೈಸ್, ಹಾಗಾಗಿ ಅವ್ರಿಗೆ ನಿದ್ದೆ ಬಂದಿಲ್ಲ. ಸೊ ಇನ್ನು ಚೆಂದ ತಾಚಿ ಮಾಡೋದು. <laughs> ಅಂಶಲಿ ಗೈಸ್, ಟೈಮು 1:30 ಆಗ್ತಾ ಬಂತು ಹತ್ತತ್ರ. ಆ್ಯಂಡ್ ಸ್ವಲ್ಪ ಮಲಗಿದ್ದೆ, ಚಂದ ನಿದ್ದೆ ಬಂದಿತ್ತು. 1.5 ಅವರ್ ಚಂದ ನಿದ್ದೆ ಬಂದಿತ್ತು. ಮತ್ತು ಮಿಡ್ಲಲ್ಲೆಲ್ಲ ಎಚ್ಚರ ಆಗ್ತಿತ್ತ. ಸೊ ಸ್ವಸ್ತಿಯವರು ಚಂದ ನಿದ್ದೆ ಮಾಡಿದರು. ವಂಶಿ ಗೊರಕೆ ಹೊಡ್ತಿದ್ದ. ನಾನು ವೀಡಿಯೋ ಮಾಡು ಅಂದ್ಕೊಂಡು ಸುಮ್ಮನಾದೆ. ಆ್ಯಂಡ್ ಊಟಕ್ಕೆ ಹೋದ್ರು ಅವರು, ಏನಾದರೂ ತೊಗೊಂಡು ಬರ್ತೇನೆ ಅಂತೇಳಿ. ಹೋಗೋಣ, ಅಲ್ಲೇ ಊಟ ಮಾಡಿ ಬರೋಣ ಅಂದ್ಕೊಂಡ್ವಿ. ಬಟ್ ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್. ಮೊದಲೇ ಗ್ಯಾಸ್ಟ್ರಿಕ್, ಜಸ್ಟ್ ಇವಾಗಷ್ಟೇ ನಾನು ಟ್ಯಾಬ್ಲೆಟ್ ತೊಗೊಂಡೆ. ಇವಾಗಿಲ್ಲ, ಬೆಳಿಗ್ಗಿತ್ತು ಅರ್ಲಿ ಮಾರ್ನಿಂಗ್. ಸೊ ಆದರೂ ಸೇಫ್ಟಿಗೆ ಇರಲಿ ಅಂತೇಳಿ ಒಂದು ತೊಗೊಂಡೆ ಟ್ಯಾಬ್ಲೆಟ್ನ ನಾನು. ನೋಡೋಣ ಏನು ತೊಗೊಂಡು ಬರ್ತಾರೆ ಅಂತೇಳಿ. ನಾನು ಈ ವ್ಲಾಗ್ ತುಂಬ ಲೆಂತ್ ಆದರೆ ಪಾರ್ಟ್ 1, ಪಾರ್ಟ್ 2 ಮಾಡ್ತೀನಿ ಗೈಸ್. ನೋಡೋಣ, ಗೊತ್ತಾಗುತ್ತೆ ಅಲ್ಲ ಎಡಿಟ್ ಮಾಡಬೇಕಾದ್ರೆ ಎಷ್ಟಾಗುತ್ತೆ ಅಂತೇಳಿ. ಇಲ್ಲೊಂದು ಪಿಂಪಲ್ಸ್ ಬಿದ್ದಿದೆ ಹೊಸದಾಗಿ. ಅದು ಬಿಟ್ಟರೆ ಇಲ್ಲೊಂದು, ಇಲ್ಲಿ ಮೂಗತ್ರ ನೋಡಿ ಗೈಸ್, ಈ ಪೋರ್ಷನಲ್ಲಿ ಒಂದು ಬಿದ್ದಿದೆ ಹೊಸದಾಗಿ. ಸ್ಮಾಲ್ ಬ್ರದರ್ ಕಾಲ್ ಮಾಡಿದ್ದ, ಬಿಗ್ ಬ್ರದರ್ ಕೂಡ ಕಾಲ್ ಮಾಡಿದ್ದ. ಇಬ್ಬರಿಗೂ ರಜೆ ಇಲ್ಲ ಅಂತೆ ಗೈಸ್, ಹಾಗಾಗಿ ಅವರು ಬರಲ್ಲ ಅಂತಂದ್ರು. ಇಲ್ದಿದ್ರೆ ಅವ್ರು ಬರ್ತಿದ್ರು ನಾಳೆ ಫಂಕ್ಷನ್ಗೆ. ಚಿಕ್ಕವನಿಗೆ ಹೊಸದಾಗಿ ಶಾಪ್ ಓಪನ್ ಆಗಿದೆ ಅಂತೆ, ಸೊ ಹಾಗಾಗಿ ರಜೆ ಇಲ್ಲ. ಬಿಗ್ ಬ್ರೋಗೆ ಹುಷಾರಿಲ್ಲ ಅಂತೆ, ಫೀವರ್, ಸೊ ಹಾಗಾಗಿ ಅವನು ಬರ್ತಾ ಇಲ್ಲ ಅಂತೆ. ಇವತ್ತೊಂದು ಫುಲ್ ನೈಟ್ ಇಲ್ಲಿ ಕಳಿಬೇಕು. ನಾಳೆ ಫಂಕ್ಷನ್ ಆಗಿ ಅಲ್ಲಿಂದಲೇ ಸಂಜೆ ರಿಟರ್ನ್ ನಮ್ಮ ಉಜಿರೆಗೆ ಗೈಸ್. ನೋಡೋಣ ಏನು ತರ್ತಾರೆ ಅಂತ. ಅವ್ರು ತಂದ ನಂತರ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಯಾರಿಲ್ಲ ಇವಾಗ, ಒಬ್ಬಳೇ ಇದ್ದೀನಿ ರೂಮಲ್ಲಿ. ಸೊ ತುಂಬ ನೀರು ಕುಡಿಬೇಕು ಗೈಸ್ ಬಿಸಿಲು ಜಾಸ್ತಿ ಇದ್ದಾಗ. ನಾನು ಏನಂದರೆ ಮೊನ್ನೆನೇನೋ ಗೊತ್ತಿಲ್ಲ, ಪಾನಿಪುರಿದು ಪಾನಿ ಖಾರ ಇತ್ತು. ಸೊ ಅದನ್ನ ಕುಡ್ದ ಅನಿಸುತ್ತೆ, ಗೊತ್ತಿಲ್ಲ, ಈ ಥರ ಎದೆ ಉರಿ ಸ್ಟಾರ್ಟ್ ಆಗಿದೆ ನನಗೆ ಅರ್ಲಿ ಮಾರ್ನಿಂಗ್. ಯಾವುದಕ್ಕೂ ಸೇಫ್ಟಿಗೆ ಇರಲಿ ಅಂತೇಳಿ ತಲೆನೋವಿದ್ದು, ಗ್ಯಾಸ್ಟ್ರಿಕ್ ಇದ್ದು ಅಮೃತಾಂಜನೆಲ್ಲ ತೊಗೊಂಡೆ ನಾನು. ಅಮೃತಾಂಜನ್ ನಂದು ಮಸ್ತ್ ಬ್ಯಾಗಲ್ಲಿ ಇರುತ್ತೆ ಗೈಸ್, ಆಯಿತಾ? ಲೈಕ್ ತಲೆನೋವಾದಾಗ ಒಂದು ಸ್ವಲ್ಪ ಪರಿಮಳ ತೊಗೊಂಡ್ರು ನಂಗೆ ಒಮ್ಮೊಮ್ಮೆ ಕಮ್ಮಿ ಆಗುತ್ತೆ. ಮತ್ತು ತಲೆನೋವು ಟ್ಯಾಬ್ಲೆಟ್ ಕೂಡ ಇರುತ್ತೆ ನನ್ನ ಬ್ಯಾಗಲ್ಲಿ. ಇವತ್ತೇ ಮರ್ತುಬಿಟ್ಟು ಬಂದೆ. ಲಾಸ್ಟಿಗೆ ನಾನು ತಡಿಲಿಕ್ಕಾಗದೆ ನನ್ನ ಬ್ಯಾಗಲ್ಲೊಂದು ಜ್ವರದ್ದು ಟ್ಯಾಬ್ಲೆಟ್ ಇತ್ತು, ಲೈಕ್ ಜ್ವರ ಶೀತದೆಲ್ಲ ಪ್ಯಾರಾಸಿಟಮಲ್ ಸಮಥಿಂಗ್. ಸೊ ಅದನ್ನೇ ತೊಗೊಂಡದಿಲ್ಲ ಗೈಸ್, ಹಾಫ್ ತೊಗೊಂಡಿದ್ದೇನೆ ನಾನು, ಹಾಫ್ ಹಂಗೆ ಇದೆ ಬ್ಯಾಗಲ್ಲಿ. ಅಷ್ಟು ತಡಿಲಿಕ್ಕೆ ಆಗ್ತಿರಲಿಲ್ಲ ನನಗೆ. ಬೆಳಿಗ್ಗೆ ಬೆಳಿಗ್ಗೆ ಎದೆ ನೋವು, ನನಗೆ ಭಯ ಭಯ ಆಗ್ತಿತ್ತು, ಏನಾಗುತ್ತೋ ಏನೋ ಅಂತೇಳಿ. ಹೆಂಗೋ ಮತ್ತೆ ಕಮ್ಮಿ ಆಯಿತು. ಅಮ್ಮ ಕಷಾಯ ಮಾಡಿ ಕೊಟ್ಟಿದ್ರಲ್ಲ, ಇಷ್ಟು ಚಿಕ್ಕ ಬಾಟ್ಲಲ್ಲಿ ತುಂಬಿಸ್ಕೊಂಡು ಬಂದಿದ್ದೆ, ಅದನ್ನ ಕುಡ್ದೆ ನಾನು.
ನೋಡೋಣ, ಅವ್ರು ಬರೋ ತನಕ ಸ್ವಲ್ಪ ಮಲ್ಕೋತೀನಿ, ರೀಲ್ಸ್ ಎಲ್ಲ ನೋಡೋಣ, ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಬಂದರು. ನನಗೆ ಚಿಕನ್ ಬಿರಿಯಾನಿ ಆ್ಯಂಡ್ ಸ್ವಸ್ತಿಯವರಿಗೆ ಮಟನ್ ಬಿರಿಯಾನಿ ಅಂತೆ ಗೈಸ್. ಇದು ಮಟನ್ ಬಿರಿಯಾನಿ ಆ್ಯಂಡ್ ಈ ಜನದ್ದು ಕೂಡ ಚಿಕನ್ ಬಿರಿಯಾನಿ. Then ಕಬಾಬ್. ಈ ಸಮೋಸ ಎಂತ ತಂದಿರೋ ಗೊತ್ತಿಲ್ಲ ನನಗೆ.
ಚಿಕನ್ ಓವಿ ಬಿರಿಯಾನಿ ಅಂತಾರೆ.
ಕಬಾಬು ಅಷ್ಟೇ ಗೈಸ್.
ಬಿರಿಯಾನಿ ಬುರಾರಿ.
ದೊನ್ನೆ ಬಿರಿಯಾನಿ.
ದೊನ್ನೆ ಬಿರಿಯಾನಿ.
ಹಾಂ, ದೊನ್ನೆ ಬಿರಿಯಾನಿ ಅಂತ ಗೈಸ್. ನಾವಿಲ್ಲಿ ಕೆಳಗಡೆ ಕೂತ್ಕೊಂಡು, ಅಲ್ಲಿ ಟೇಬಲ್ ಇದೆ, ಬಟ್ ಕೆಳಗಡೆನೆ ಕೂತ್ಕೊಂಡ್ವಿ.
ಉಂಟು.
ಅದು ಟೇಬಲ್ ಅಲ್ಲ.
ಡೈನಿಂಗ್.
ನೀವು ತಿಂದು ಟೇಸ್ಟ್ ಮಾಡಿ ಹೇಳಿ ಗಂಡ.
ಹೋಟೆಲ್. ಹ್ಞೂ.
ಚಂದಂತ. ಇವರಿಗೆ ದೊನ್ನೆ ಬಿರಿಯಾನಿ, ದೊನ್ನೆ ಬಿರಿಯಾನಿ ಅಂತ. ದೊನ್ನೆ ಮಟನ್ ಬಿರಿಯಾನಿ ಗೈಸ್ ಇದು. ಓಕೆ,
ಹ್ಞೂ.
ಈ ಜನ ಬಿಚ್ಚುತ್ತಾ ಇದ್ದಾರೆ ನೋಡಿ ಇಲ್ಲಿ. ಆ ತುಂದು ದಾಯ ಸಮೋಸ ದಾಯಕ ಅಂತಿನ ಇಂಕೊಂಚ ಅರ್ಥ ಒಂದಿಚ್ಚಿ. ಎಂತ ಕಾಂಬಿನೇಷನ್ ಗೈಸ್.
ಅವು ದೀದೆಂಚ ತೆಗುತ್ತನೆ ತೂಣ ದೆಪ್ಪು ಅಂದಾನು ದೆಪ್ಪರೆತ್ತೆ ಪಿರೊಂಜಿ ಪಿರಾಡು ಉಂಡ ದೆಪ್ಪೆರ್ ದೆಪ್ಪುಲೆಕ ಇಜ್ಜಿ.
ತಿನ್ನಿ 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 ಮಾರ್ರೆ, ತಿನ್ನಿ ತಿನ್ನಿ.
ತಿನ್ಪುಡು.
ನಾನು ಕೂಡ ಊಟ ಮಾಡ್ತೇನೆ ಗೈಸ್, ಹಸಿವು ಆಗ್ತದೆ. ಎಡ್ಡುಂಡೆಯಾ?
ಒಂಜಿ
ಈಗ ವಂಶ ಹೇಳ್ತಾನೆ ಗೈಸ್, ಚಂದ ಉಂಟಂತ ಇಲ್ಲ ಅಂತೇಳಿ. ಬಿರಿಯಾನಿ
ಹಾಂ, ಬಿರಿಯಾನಿ ಚಂದ ಇದೆ.
ತಿಂದಿಲ್ಲ ಗೈಸ್, ಸುಮ್ಮನೆ ಹೇಳುದು ಚಂದ ಇದೆ ಅಂತೇಳಿ.
ತಿಂದೆ ಮಾರೆ, ಇಲ್ಲಿ ನೋಡಿ.
ತಿಂದ ಅಂತೆ, ಚಂದ ಇದೆ ಅಂತೆ. ಸೊ ನಾನಿನ್ನು ಟೇಸ್ಟ್ ಮಾಡ್ತೀನಿ ಗೈಸ್. ಓಕೆ ಗೈಸ್, ಇಲ್ಲಿ ನೋಡಿ ಲೆಗ್ ಪೀಸ್ ಇದೆ ಆ್ಯಂಡ್ ಸ್ವಲ್ಪ ಟೇಸ್ಟ್ ಮಾಡ್ತೇನೆ ನಾನು. ಚಂದ ಇದೆ guys, good good. Guys, good evening and time ಆಗಿದೆ 5 ಗಂಟೆ. ಸೊ ಇವರೆಲ್ಲ ಇಬ್ಬರು ಕೂಡ ಫ್ರೆಶ್ ಅಪ್ ಆದರು, ಅವನು ಕೂಡ ಫ್ರೆಶ್ ಅಪ್ ಆದ, ಅವ್ರು ಕೂಡ ಫ್ರೆಶ್ ಅಪ್ ಆದರು. ನಾನು ಫ್ರೆಶ್ ಅಪ್ ಆಗಿಲ್ಲ ಗೈಸ್, ಅವರಾದ್ರೆ ಹೊರಗಡೆ ಹೋಗಿದ್ರು, ನಾನು ರೂಮ್ ಒಳಗಡೆ ಇದಲ್ಲ. ಸೊ ಹಾಗಾಗಿ ಇದೇ ಟೀ ಶರ್ಟ್ ಹಾಕ್ಕೊಂಡೆ, ಪ್ಯಾಂಟ್ ಒಂದು ಚೇಂಜ್ ಮಾಡಿದೆ ಅಷ್ಟೇ. ಜಿಮ್ಮಿಗೆ ಹಾಕ್ಕೊಂಡು ಹೋಗ್ತೇನಲ್ಲ ಆ ಪ್ಯಾಂಟ್. ಅವರಿಬ್ಬರು ಫ್ರೆಶ್ ಅಪ್ ಆಗಾಯಿತು. ಸೊ ಏನಾದರೂ ಟೀ ಕುಡಿದು ಬರುವ, ಸ್ವಲ್ಪ ವಾಕ್ ಮಾಡಿ ಬರುವ ಅಂತೇಳಿ ಹೊರಟಿದ್ದೇವೆ ಗೈಸ್. ಶಾಪಿಂಗ್ ಮಾಡ್ಬೋದಿತ್ತು, ಬಟ್ ಬಜೆಟ್ ಇಲ್ಲ guys, to be honest <laughs> budget ಇಲ್ಲ ಗೈಸ್ ನಮ್ಮ ಬಳಿ. ಸೊ ಹಾಗಾಗಿ ಹೋಗಲ್ಲ, ಇಲ್ದಿದ್ರೆ ಚಿಕ್ಕಪೇಟೆಯ ಕಡೆ ಎಲ್ಲ ಶಾಪಿಂಗ್ ಹೋಗೋಣ ಅಂದ್ಕೊಂಡಿದ್ವಿ. ಸೊ ನೋಡೋಣ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್. ಹಾಗಲ್ಲ ಮಾಡ್ಬೋದು, ಬಟ್ ಶಾಪಿಂಗ್ ಮಾಡುವಷ್ಟು ಬಜೆಟ್ ಇಲ್ಲ ಇವಾಗ. ಸೊ ಹಾಗಾಗಿ ಟೀ ಕುಡಿತು ಒಂದು ರೌಂಡ್ ಹಾಕೊಂಡು ಬರುವ ಅಂತೇಳಿ ಹೊರಟಿದ್ದೇವೆ ಗೈಸ್. ಹೋಗೋಣ ಇವಾಗ. ಸ್ವಲ್ಪ ಬಿಸಿಲು ಏನು ಕಡಿಮೆ ಆಗ್ತೈತೆ. ಮಧ್ಯಾಹ್ನ ನಾನು ಅದಕ್ಕೆ ಹೋಗಿಲ್ಲ ಗೈಸ್, ಬಿಸಿಲಿದೆ ಅಂತೇಳಿ. ಹಾಂ, ಅದು ಲೈಟಾಗಿ ಲಿಪ್ಸ್ಟಿಕ್ ಹಾಕೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಇಯರಿಂಗ್ಸ್ ಅದು ಇದು ಏನು ಹಾಕಿಲ್ಲ.
ಅಂಗಿ ಚೆಕ್ಕಿ ಏ ಅವು ಅವು.
ಸೊ ಅವ್ರು ಬೈತಾರೆ ಗೈಸ್, ನಾನು ದುಡ್ಡಿಲ್ಲ ಅಂತ ಹೇಳಿದ್ದಕ್ಕೆ ಬೈತಾರೆ ಅಂತ. ಏನ ತೆಗಿಬೇಕಂತ ಅದನ್ನ ತೆಗಿಯಲ್ಲ, because ಅದು ಟ್ರೂ, ಗೊತ್ತಾಯ್ತಾ?
ಓ
ಸುಳ್ಳು ಹೇಳಲಿಕ್ಕಿಲ್ಲ.
ಎನ್ನೊಂಡು ಬೋಡು ಏತು.
<laughs> ಅವಳ ಜೊತೆ ಇದೆ ಅಂತ ನಂಗೆ ಆ ಥರ ಬೇಡ. ಸೊ ಹೋಗೋಣ ಗೈಸ್.
ನನಗೆ ಪಾಸ್.
ನೀ ಪಾಶೆ, ಬಟ್ ಒಟ್ರಾಶಿ ಖರ್ಚು ಮಾಡೋಗಿಲ್ಲಲ್ಲ. Let's go guys, open ಮಾಡೋಣ ಡೋರ್.
ಇಲ್ಲಿ ಗೈಸ್, ಇವ್ರು ಮೆಜೆಸ್ಟಿಕ್ ಹೋಗುವ, ಮೆಜೆಸ್ಟಿಕ್ ಹೋಗುವ ಅಂತ. ಎಂತುಂಟು ಮೆಜೆಸ್ಟಿಕ್ ಅಲ್ಲಿ? ಸೊ ಹೋಗ್ತಾ ಇದ್ದೇವೆ. ಶಾಪಿಂಗ್ ನಿನ್ನ ಲೆಕ್ಕದಲ್ಲ. ಗೈಸ್, ಚಹಾ ಕುಡಿಲಿಕ್ಕೆ ಅಂತ ಬಂದ್ವಿ, ತೋರಿಸ್ತೇನೆ.
ಏನ್ರಿ?
ಬಂದ ಬಂದ ಡಿಕೆ ಸಾಹೇಬ. ಗೈಸ್, ಬಂದ್ವಿ ನಾವು ರೂಮಿಗೆ. ಇಜ್ಜಿ ಗೈಸ್, ಇಜ್ಜಿ ಇಜ್ಜಿ ತಿಂತೇನೆ. ಗೈಸ್, ಬಂದ್ವಿ ಗೈಸ್. ಒಂದು ಟೀ ಮತ್ತೆ ಏನು ಲೈಟಾಗಿ ತಿಂದು ಬಂದೆ ನಾನು. ಡ್ರೈ ಗೋಬಿ ತಿಂದದ್ದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಸೊ ಬಿಟ್ಟು ಬಂದೆ ಸೀದಾ. ಸೊ ಬಂದು ಸ್ವಲ್ಪ ಎಂತ ಗೊತ್ತಿಲ್ಲ, ಕಣ್ಣಲ್ಲಿ ಉರಿತಾ ಇದೆ ಗೈಸ್, ಜ್ವರ ಬಂದಾಗ ಆಗ್ತಿದೆ. ಯಾವಾಗ ನಾನು ಇಷ್ಟಪಟ್ಟು ಒಂದು ಫಂಕ್ಷನಿಗೆ ಹೋಗ್ತೇನಲ್ಲ, ಅವಾಗ ಇದೇ ಪ್ರಾಬ್ಲಮ್ ಗೈಸ್, ಎಂತ ಗೊತ್ತಿಲ್ಲ ಕಾರಮ್ಮ.
ನೀವು ಮಾಡಿದ ಕರ್ಮ.
ದೃಷ್ಟಿ. ಗೋಬಿ ತಿಂದದ್ದು ಗೈಸ್, ಅದಕ್ಕೆ ಎಷ್ಟು ಕಲರ್ ಹಾಕಿದ್ದಾರೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತದೆ. ಅದು ತಿನ್ನಲಿಲ್ಲ, ಸ್ವಲ್ಪ ತಿಂದು ಬಂದೆ ನಾನು. ಇವಾಗ ಸ್ವಲ್ಪ ಮಲ್ಕೊಳ್ಳೋದು ಗೈಸ್, ಆಗ್ತಾ ಇಲ್ಲ. ತಡಾ! ಮತ್ತೆ ಒಂದು 9 ಗಂಟೆಷ್ಟಿಗೆಲ್ಲ ಲೈಟಾಗಿ ಫುಡ್ ತಿಂದು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋಬೇಕು ಗೈಸ್. ಬೆಳಿಗ್ಗೆ ಬೇಗ ಎದ್ದು 7ಗೆಲ್ಲ ಚೆಕ್ಔಟ್ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ರೆಡಿ ಆಗಬೇಕು, ಸಾರಿ ವೇರ್ ಮಾಡಬೇಕು. ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್ ಗೈಸ್. ಇವ್ರು ಔಟ್ ಸೈಡ್ ಹೋಗಿ ಫುಡ್ ತೊಗೊಂಡು ಬಂದರು ನೈಟಿಗೆ. 8:45 ಆಗ್ತಾ ಬಂತು. ನಾವು ಹೋಗಲಿಲ್ಲ, ನಾನು ರೂಮಲ್ಲೇ ಇದ್ದೆ. ಹಸಿವಾಗ್ತಿಲ್ಲ ಯಾಕೋ ಗೊತ್ತಿಲ್ಲ. ಸ್ವಲ್ಪ ಹಾಫ್ ಬಿರಿಯಾನಿ ತೊಗೊಂಡು ಬನ್ನಿ ಅಂತ ಹೇಳಿದ್ರು, ಮತ್ತೆ ವಾಪಸ್ ಬಿರಿಯಾನಿ ತಂದಿದ್ದಾರೆ. ಗೊತ್ತಿಲ್ಲ, ಲೈಟಾಗಿ ಜ್ವರ ಬಂದಾಗೆ ಫೀಲ್ ಆಗ್ತಿದೆ ಗೈಸ್, ಅಂತ ಗೊತ್ತಿಲ್ಲ. ಇವಾಗ ಊಟ ಮಾಡಿ ಟ್ಯಾಬ್ಲೆಟ್ ತಗೋಬೇಕು. ಎಡೆಂಡೆ. ಇಲ್ಲಿ ನೋಡಿ ಗೈಸ್, ಬಿರಿಯಾನಿ, ಕಬಾಬು, ದನ್ನ ಅವನು ಗೀ ರೈಸ್. ನೈಚೋರ್ ನೈಚೋರ್.
ಇನ್ನು ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ತಾಚಿ ಗೈಸ್, ಮಲ್ಕೊಳ್ಳೋದೆ.
ಈರುಂಪಿಜೇರಿ.
ಉನ್ಪೆ ಎಂಕ ಆತ ಬೊರ್ಚು ಮಾರೆ. ರೆಡಿ ಅಂಡೆ. ಹ್ಞೂ, ಏನಂಡ?
ಹಾ.
ಗೈಸ್, ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಫಂಕ್ಷನ್ ವ್ಲಾಗ್ ಇದ್ರಲ್ಲಿ ಆ್ಯಡ್ ಮಾಡೋದ್ರಿಂದ ತುಂಬ ಲೆಂತ್ ಆಗುತ್ತೆ. ಸೊ ನಿಮಗೂ ಬೋರ್ ಆಗಬಾರ್ದು ಅಂತೇಳಿ ಪಾರ್ಟ್ 2 ಮಾಡ್ತಿದ್ದೇನೆ. ಫಂಕ್ಷನ್ ವ್ಲಾಗ್ ಸಪ್ರೇಟಾಗಿ ಬರುತ್ತೆ. ನೆಕ್ಸ್ಟ್ ಪಾರ್ಟ್ 2ಗೆ ವೆಯ್ಟ್ ಮಾಡಿ ಗೈಸ್, ತುಂಬ ಚೆನ್ನಾಗಿರುತ್ತೆ ಆ vlog. And see in the next vlog. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Bye guys.